ನಾವು ಭಾಳಷ್ಟು ಸಲ ಹೆಂಗೆ ಮಾಡ್ತೀವಿ ಅಂತಂದ್ರೆ ಇಷ್ಟೊಂದು ಆರ್ಥೋಡಾಕ್ಸ್ ಆಗ್ತಾ ಇದ್ದೀವಿ. ಇತ್ತೀಚೆಗೆ ಹೇಳ್ದಂಗೆ ಪ್ರತಿಯೊಂದು ವೇದಿಕೆಯಲ್ಲಿ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಇಷ್ಟೊಂದು ವಾತಾವರಣ ಕಲುಷಿತಗೊಳಿಸ್ಬಿಟ್ರಿ ಈ 10-12 ವರ್ಷದಾಗ. ಬಹುಶಃ 92ರ ನಂತರ ಅಂತೂ ಜಾಸ್ತಿ ಆಗುತ್ತಾ ಬಂತು ಬಂದು ಬಂದು ಇದುವರೆಗೂ ಬಂದುಬಿಟ್ಟು. ಸಹೋದರ ಈಗ ಫಜಲುರ್ ರೆಹಮಾನ್ ಎಷ್ಟು ಚಂದ ನೀವು ಬಂದ ಕಾರ್ಯಕ್ಕೆ ನಾವು ಬಂದಿರಿ ಅಂತ ಹೇಳಿದ್ದಾರೆ. ಎಷ್ಟು ಜನ ಓದಿದ್ದೀವಿ ರೀ ನಾವು ಖುರಾನ್ನ? ಎಷ್ಟು ಜನ ಓದಿದ್ದೀವಿ? ಹದೀಸ್ಗಳನ್ನು ಎಷ್ಟು ಜನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೀವಿ? ಬುದ್ಧನನ್ನು ಎಷ್ಟು ಜನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದೀವಿ? ವಚನವನ್ನು ಎಷ್ಟು ಅರ್ಥ ಜನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ವಿ? ಇಷ್ಟು ಇಷ್ಟು ಯಾರಾದರೂ ಹೇಳ್ತಾರೆ ನಿಮ್ಗೆ, ಅದು ಅಳಿಸ್ಲಿಕ್ಕೆ ಅದು ಇದು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಹಂಗಿಲ್ಲ ಕುರಾನ್ ಅಂತಂದ್ರೆ ಲಾಸ್ಟ್ ಅದು ಬಿಟ್ಟರೆ ಮತ್ತೇನು ಅದಕ್ಕೆ ತಿದ್ದಕ್ಕೆ ಬರೋಂಗಿಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರಲಿ, ಬಹುಶಃ ಸ್ತ್ರೀಯರಿಗೂ ಸಹ ಅಕ್ಷರ ಜ್ಞಾನವನ್ನು ಕೊಟ್ಟದ್ದು, ಸ್ತ್ರೀಯರಿಗೂ ಸತ್ಯಕ್ಕೆ ಏನು ಪ್ರತಿಯೊಂದು ಹಕ್ಕನ್ನು ಕೊಟ್ಟಿದ್ದು ಅದರಲ್ಲಿಂದಲೇ ಶುರುವಾಗುತ್ತೆ. ಒಂದು ಹದೀಸಲ್ಲಿ ಬರುತ್ತೆ ಇಕ್ರಾ ಇಕ್ರಾ ಅಂತಂದ್ಬಿಟ್ಟು. ಇಕ್ರಾ ಇಕ್ರಾದ ಅರ್ಥ ಓದು ಓದು ಅಂತ. ಎದಕ್ಕೆ ಓದು ಅಂತ ಹೇಳ್ತದೆ ಅಂತಂದ್ರೆ ನನ್ನನ್ನು ಅರಿಯಲಿಕ್ಕೆ ಓದು, ಆ ಪರಮಾತ್ಮನನ್ನು ಅರಿಯಲಿಕ್ಕೆ ಓದು. ಅರಿತ ನಂತರ ನೀನು ಒಪ್ಕೊಂಡ್ರೆ ಮಾತ್ರ ನನ್ನ ಒಪ್ಪುಕೋ, ನೀನು ಒಪ್ಪಿಕೊಂಡ್ರೆ, ನಾನು ಹೇಳ್ತಾ ಇರೋದು ಸತ್ಯ ಅಂತಂದ್ಗೆ ಒಪ್ಪಿಕೊಂಡ್ರೆ, ಆ ಜ್ಞಾನ ನಿನಗೆ ಸರಿಯಾದ ಅದೇ ಅಂತ ಅನ್ಸ್ಕೊಂಡಾಗ ಆವಾಗ ಮಾತ್ರ ನೀನು ನನ್ನ ಒಪ್ಕೋ, ಆವಾಗ ನನ್ನನ್ನು ಫಾಲೋ ಮಾಡು ಅಂತಂದ್ಬಿಟ್ಟು ಸ್ಪಷ್ಟವಾಗಿ ಆ ಅಲ್ಲಾಹ್ ಆ ಮೆಸೇಜ್ ಸಂದೇಶವನ್ನು ಕೊಡ್ತಾನೆ. ಭಾಳಷ್ಟು ಜನರು ಏನು ಹೇಳ್ತೀವಿ, ಇಷ್ಟೊಂದು ಆರ್ಥೋಡಾಕ್ಸ್ ವಿಚಾರಗಳನ್ನು ಹಂಚ್ಕೊಳ್ತೀವಿ ಅಂತಂದ್ರೆ ಯಾರೂ ಓದೇ ಇಲ್ಲ ಅದನ್ನು. ಯಾರು ತಿಳಿಸಿ ಹೇಳಬೇಕು ಅವರು ಸತ್ಯಕ್ಕೆ ತಿಳಿಸಿ ಹೇಳಕ್ಕೆ ಬರೋ ಕೆಲವೇ ಕೆಲವು 5-6 ಶಬ್ದಗಳು ಬರ್ತಾವೆ. ನಾವು ಜಿಹಾದು, ಲವ್ ಜಿಹಾದು ಇಂಥ ಶಬ್ದಗಳನ್ನು ಮಾತ್ರ ಕೇಳ್ತೀವಿ. ಇಕ್ರಾ ಅನ್ನೋ ಒಂದೇ ಒಂದು ಶಬ್ದ ಸಾಕು ಇಡೀ ಕುರಾನ್ನ ಅರ್ಥೈಸ್ಕೊಳ್ಳಿಕ್ಕೆ. ಓದು ಅಂತ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದು ಯಾರು? ಬುದ್ಧ ಸತ್ಯಕ್ಕೆ ಹೇಳ್ತಾನೆ, ನಾನು ಬರೆದದ್ದು ಪರ್ಮನೆಂಟ್ ಅಲ್ಲ, ನಾನು ಬರೆದದ್ದು ಶಾಶ್ವತ ಅಲ್ಲ. ಇವತ್ತು ನಿನಗೆ ಸರಿಯಾಗಿ ಕಂಡಿದ್ರೆ ಅದನ್ನ ಒಪ್ಪಿಕೋ, ತಪ್ಪಾಗಿದ್ದರೆ ನಾಳೆ ಅದನ್ನು ಅಳಿಸ್ಬಿಟ್ಟು ಆ ಜಾಗದಲ್ಲಿ ಮತ್ತೊಂದು ಹೊಸದಾಗಿ ಬರೀ ಅಂತಂದ್ಬಿಟ್ಟು. ವಚನಗಳು ಸಹ ಇರೋದು ಆ ಕಾಲಘಟ್ಟದಲ್ಲಿ ನಡೆದಂಥ ಘಟನೆಗಳಿಗೆ ಮತ್ತು ಪೂರಕವಾಗಿದ್ದೊಂದು ಪ್ರತಿಯೊಂದನ್ನು ಸತ್ಯಕ್ಕೆ ಯಾವುದನ್ನು ಶಾಶ್ವತ ಪರ್ಮನೆಂಟ್ ಅಂತ ಹೇಳಿಲ್ಲ. ಇದು ನಿರಂತರವಾಗಿ ಬದಲಾಗುವಂಥ ಪ್ರಕ್ರಿಯೆ. ಅದಕ್ಕೆ ತಕ್ಕಂಗೆ ನಾವು ಸತ್ಯಕ್ಕೆ ಬದಲಾಗಬೇಕು ಮತ್ತು ವಚನಗಳನ್ನು ಹೊಸದಾಗಿ ಹೊಸದಾಗಿ ವಿಶ್ಲೇಷಿಸಬೇಕು ಮತ್ತು ಅರ್ಥೈಸ್ಕೊಳ್ಬೇಕು ಅಂತ ಅನ್ನೋದೇ ಆ ಜ್ಞಾನದ ಪರಿಭಾಷೆಯಾಗಿರುತ್ತೆ. ನಾವು ಎಲ್ಲಿವರೆಗೂ ನಮ್ಮ ಸಂಸ್ಕೃತಿ ಹೆಂಗಿತ್ತು ಅಂತಂದು ಹೇಳ್ತೀವಿ. ನಾವು ಇವತ್ತು ಲಿಂಗಾಯತನ ಅಂದ್ಕೊಳ್ರಿ, ಏನನ್ನ ಅಂದ್ಕೊಳ್ರಿ, ಅವ್ರು ತಿಳ್ಕೊಳ್ಳೋಂಥ ಹಿಂದೂ ಅಂತಂದ್ಗೇಶ್ ನಾವೇನಾದರೂ ಬದುಕಿದ್ದೇ ಆಗಿದ್ದರೆ ನಮಗೆ ಕೈಯಾಗ ಪುಸ್ತಕನೇ ಕೊಟ್ಟಿಲ್ಲ. ಇಲ್ಲಿವರೆಗೂ ಯಾವುದೇ ಧರ್ಮಗ್ರಂಥಗಳನ್ನು ನಾವು ಓದಿಲ್ಲ. ವೇದವಾಗಲಿ, ಉಪನಿಷತ್ತಾಗಲಿ, ಯಾವುದೇ ಧರ್ಮಗ್ರಂಥಗಳು ಅಥವಾ ಆಗಮಗಳಾಗಲಿ, ಪುರಾಣಗಳಾಗಲಿ ಯಾವುದು ನಮಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ? ಗೊತ್ತಾದ ತಕ್ಷಣ ನೀವೇನು ಮಾಡ್ತೀವಿ? ಪ್ರಶ್ನಿಸುವಂಥ ಗುಣವನ್ನು ಕಲಿತೀರಿ. ಓದಿದವ ಪ್ರಶ್ನೆ ಮಾಡ್ತಾನೆ, ಓದ್ಲಾರ್ದವ ಪ್ರಶ್ನೆ ಮಾಡೋಂಗಿಲ್ಲ. ಸೊ ಪ್ರಶ್ನೆ ಮಾಡಲಾರ್ದೆ ನನ್ನ ಹುಕುಮತ್ತನ್ನು ನಡೆಸಬೇಕಾಗಿತ್ತು ಅಂತಂದರೆ ನಿಮ್ಮನ್ನು ಅಜ್ಞಾನದೊಳಗೆ ಕೆಡಬೇಕು. ಆವಾಗ ಮಾತ್ರ ನಾನು ಅಧಿಕಾರವನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯನಲ್ಲಿರುವಂಥ ಈ ವಿಕೃತ ಬುದ್ಧಿಯ ಕಾರಣದಿಂದ ಹಿಡ್ಕೊಂಡು ಆತ ಏನು ಮಾಡ್ದ ಅಂತಂದ್ರೆ ಆ ಪುಸ್ತಕವನ್ನು ಕಸ್ಕೊಂಡ.
ಆ ಪುಸ್ತಕದ ಅಧಿಕಾರವನ್ನು ತನ್ನ ಕುಟುಂಬಕ್ಕೆ ಅಥವಾ ತನ್ನ ಸಮಾಜಕ್ಕೆ ಅಥವಾ ಕೆಲವು ಲಿಮಿಟೆಡ್ ವ್ಯಕ್ತಿಗಳಿಗೆ ಇಟ್ಕೊಂಡಾಗ ಇಡೀ 92-93% ಜನಾಂಗವನ್ನು ಅಕ್ಷರದಿಂದ ವಂಚಿತರಾಗಿ ಮಾಡಿದಾಗ, ಈಗಾಗಲೇ ಹೇಳಿದ್ರಲ್ಲ ಸಾಂಬೋಳಿ ಸಾಂಬೋಳಿ ಅನ್ನೋದು, ಕೇಳಿದರೆ ಕಿವಿಯಲ್ಲಿ ಕಾದ ಸೀಸವನ್ನು ಹಾಕುವಂಥ, ನಾಲಿಗೆಯನ್ನು ಕತ್ತರಿಸುವಂಥ ವಾತಾವರಣದಲ್ಲಿ ನಾವು ಬದುಕಿದಾಗ ಅಲ್ಲಿ ಒಂದು ಪುಸ್ತಕವನ್ನು ಕೈಯಲ್ಲಿ ಕೊಟ್ಟು ಓದು ಓದು ಅಂತ ಹೇಳ್ತಾರೆ. ಇದು ಕುರಾನ್ನ ಶ್ರೇಷ್ಠತೆ, ಅದು ಬುದ್ಧನ ಪರಿಕಲ್ಪನೆ. ಇದು ವಚನ ಸಾಹಿತ್ಯವನ್ನು ಬರೆದು ಕೊಟ್ಟು ಪ್ರತಿಯೊಬ್ಬ ಗೊತ್ತಿರಲಾರದ ಒಬ್ಬ ಸೂಳೆ ಸಂಕವೇ ಅಂತ, ಎಂಡದ ಮಾರಾಯನಂತ ಒಬ್ಬ ಶರಣ, ಯಾವುದೇ ಪೂರ್ತ ಕಟ್ಟ ಕಡೆ ಸಮಾಜದ ಕಟ್ಟ ಕಡೆ ಒಬ್ಬ ವ್ಯಕ್ತಿ ಸತ್ಯಕ್ಕೆ ಏನು ಮಾಡ್ತಾನೆ ಅಂತಂದ್ರೆ ಬರೆಯುವಂಥ ಒಂದು ಪ್ರಜ್ಞೆಯನ್ನು ತಂದು ಕೊಟ್ಟದ್ದಲ್ಲ, ಅದು ಈ ಶರಣ ಯಶಸ್ವಿ, ಈ ಶರಣ ತತ್ವದ ಅಥವಾ ಈ ಶರಣ ಚಳವಳಿ ಯಶಸ್ವಿ ಅಂತ ಹೇಳ್ತಾರೆ. ಕ್ರಾಂತಿ ವಿಫಲ ಆಯಿತು ಅಂತ ಹೇಳ್ತಾರೆ, ಎಂದೂ ಸಾಧ್ಯ ಇಲ್ಲ, ಕ್ರಾಂತಿ ಎಂದು ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ವೈಚಾರಿಕ ಕ್ರಾಂತಿಯಾಗಿದೆ, ಯಾವುದು ಹೊಡೆದಾಟ ಬಡದಾಟ ಶಸ್ತ್ರಸಜ್ಜಿತ ಹೋರಾಟ ಅಲ್ಲ ಇದು. ಇದು ವೈಚಾರಿಕ ಕ್ರಾಂತಿ. ಅವತ್ತು ಬೆಳೆದದ್ದು, ಅವತ್ತು ಹತ್ತಿದ ಕಿಡಿ ಇವತ್ತಿನವರೆಗೂ ಇಡೀ ವಿಶ್ವಾದ್ಯಂತ ಬೆಳೆದ್ಬಿಟ್ಟು ಅದು ಸಂವಿಧಾನದ ರೂಪದಲ್ಲಿ, ಅದು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ರೂಪದಲ್ಲಿ ಏನಾಗಿದೆ ಅಂತಂದರೆ, ಪ್ರಜ್ಞೆಯ ರೂಪದಲ್ಲಿ ಏನಾಗಿದೆ ಅಂತಂದರೆ ಇವತ್ತು ನಮ್ಮೆಲ್ಲ ನರನಾಡಿಗಳಲ್ಲಿ ಹರಿತಾ ಇದೆಯಲ್ಲ, ಇದಕ್ಕೆ ಕಾರಣವಾಗಿದ್ದು ಆ ವೈಚಾರಿಕ ಪ್ರಜ್ಞೆ. ಆ ಪ್ರಜ್ಞೆಯ ಕಾರಣದಿಂದ ಹಿಡ್ಕೊಂಡು ನಾವು ಇವತ್ತು ಕರ್ನಾಟಕ ಈ ರೀತಿಯಿಂದ ಪ್ರಜ್ಞಾವಂತರ ನಾಡಾಗಿಸಿ ನಾವು ಬದುಕ್ತಾ ಇದ್ದೀವಿ. ಸೊ ಆದ್ದರಿಂದ ನಮ್ಮೆಲ್ಲರ ಕರ್ತವ್ಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋದು. ಮತ್ತು ಈ ವಿಚಾರಗಳಿಗೆ ಬಂದ ಹೊತ್ನಾಗ ಭಾಳಷ್ಟು ಸಲ ನಾವೇನು ಮಾಡ್ತೀವಿ ಅಂದ್ರೆ, ಧರ್ಮ ಮತ್ತು ಲಿಂಗಾಯತ ಅಂತ ಬಂದ ಹೊತ್ನಾಗ ಮತ್ತು ಕೆಲವರು ವಿಭೂತಿ ಹಚ್ಕೊಳ್ಳೋದು, ಲಿಂಗ ಪೂಜೆ ಮಾಡ್ಕೊಳ್ಳೋದು, ಪ್ರಸಾದ, ಇದನ್ನು ಮಾತ್ರ ಅಂತಂದು ತಿಳ್ಕೊಂಡ್ಬಿಟ್ಟಿವಿ. ಕೊಳ್ಳಾಗ ಲಿಂಗ ಹಾಕ್ಕೊಳ್ಳೋದು, ಗುಂಡಗಡಿಗೆ ಹಾಕ್ಕೊಳ್ಳೋದು, ಇದನ್ನು ಮಾತ್ರ ಲಿಂಗಾಯತ ಅಂತ ತಿಳ್ಕೊಂಡಿದ್ದೀವಿ. ಇವು ಯಾವ ಲಿಂಗಾಯತ ಅಲ್ಲ, ಇವು ಯಾವ ಲಿಂಗಾಯತ ತತ್ವಗಳಲ್ಲ. ನೀವು ಮಾಡ್ಕೊಳ್ಳೋಂಥ ಪೂಜೆ, ನೀವು ಹಾಕ್ಕೊಳ್ಳೋಂಥ ಈ ಸಿಂಬಾಲಿಸಮ್ಗಳೇನಿದಾವಲ್ಲ, ಸಿಂಬಾಲ್ಗಳು, ಇವು ಯಾವ ಲಿಂಗಾಯತ ಅಲ್ಲ. ಸ್ಪಷ್ಟವಾಗಿ ಹೇಳ್ತಾನೆ ಬಸವಣ್ಣ, ಲಿಂಗವನ್ನು ಸತ್ಯಕ್ಕೆ ಪೂಜಿಸಬೇಕಾಗಿದೆ ಅಂತಂದು ಅನಿವಾರ್ಯತೆ ಇಲ್ಲ ಅಂತ ಅನ್ನೋದಕ್ಕೆ ಎಷ್ಟು ಚಂದ ಹೇಳ್ತಾನೆ. ಗುರುವಾದರೂ ಮರೆಯಬೇಕು, ಆ ಕಾಯಕದ ನಿರತವಾದ ಗುರುವಾದರೂ ಬರಬೇಕು, ಯಾರನ್ನಾದ್ರೂ ಮರಿಬೇಕಂತ ಹೇಳ್ಕೊಂತ. ಅದ್ರ ಜೊತೆಗೆ ಅಲ್ಲಮ ಪ್ರಭುಗಳು ಎಷ್ಟು ಚಂದ ಹೇಳ್ತಾರಂತಂತಂದ್ರೆ, ಅರಿವ ನೆರೆಯಲೆಂದೇ ಕುರುವ ಕೊಟ್ಟರೆ ಅಂತಂದು ಒಂದು ವಚನ ಬರ್ತದೆ. ನಿಮಗೆ ಕೊಟ್ಟಿರೋದು ಇದು ಲಿಂಗ, it's a mirror, it's not a god. ನಿಮಗೆ ಕೊಟ್ಟಿರೋದೇನಿದೆಲ್ಲ ಇದು ದೇವರಲ್ಲ, ಇದು ಒಂದು ಕನ್ನಡಿ. ನಿನ್ನನ್ನು ನೀನು ತಿಳ್ಕೊಳ್ಳಿಕ್ಕೆ, ಅರಿವನ್ನು ಅರಿಲಿಕ್ಕೆ ಕೊಟ್ಟೀನಿ, ಅದನ್ನು ಬಿಟ್ಟು ಅದನ್ನೇ ನೀನು ಪೂಜೆ ಮಾಡ್ಕೊಂತ ಕುಂತಂದ್ರೆ ನೀನು ತಿಳ್ಕೊಳ್ತೀಯೇನು? ನಾವು ಮಾಡ್ತಾ ಇರೋದು ಸತ್ಯಕ್ಕಿದೆ. ನಿಮ್ಮ ಕೈಯಾಗ ಕೊಟ್ಟಿರೋದು ಅರಿವನ್ನು, ಅರಿವು ಅಂದರೆ ಆ ವಚನ ಸಾಹಿತ್ಯವನ್ನು, ಆ ವಚನ ಪ್ರಜ್ಞೆಯನ್ನು. ನಾವು ವಚನ ಪ್ರಜ್ಞೆಯನ್ನು ಬಿಟ್ಬಿಟ್ಟು ಏನು ಮಾಡ್ತಿದ್ದೀವಿ, ಈ ಸಿಂಬಾಲ್ಗಳಿಂದ ಬೆನ್ನತ್ತಿದ್ದೀವಿ. ಲಿಂಗನ ಇಟ್ಕೊಳ್ಳೋದು, ಅದ್ರ ಮೇಲೆ 1 kg ಹೂಗಳನ್ನು ಹಾಕ್ಕೊಳ್ಳೋದು, ಯಾವ ಕಡೆನೂ ನೋಡ್ಕೊಂಡ್ಬಿಟ್ಟದು ನಾವು. ಪೂಜೆಯನ್ನು ಕೇಳಲಿಲ್ಲ, ಪ್ರಸಾದವನ್ನು ಕೇಳಲಿಲ್ಲ, ಪಾದೋದಕವನ್ನು ಕೇಳಲಿಲ್ಲ, ಯಾವುದನ್ನು ಕೇಳಿಲ್ಲ. ಆತ ಕೇಳಿದ್ದು ಕಾಯಕ ಮತ್ತು ಪ್ರಜ್ಞೆ. ಕೆಲಸ ಮಾಡಿರಿ, ಚಂದಿರಿ, ನಾಲ್ಕು ಮಂದಿಗೆ ಮಾತಾಡ್ಕೊತಾರೆ, ಚಂದ ನಕ್ಕೊಂತಾರೆ. ಇಷ್ಟು ಸರಳವಾದ ಒಂದೇ ಒಂದು ಸಿದ್ಧಾಂತದಿಂದ ಇಡೀ ಪ್ರಪಂಚವನ್ನು ಭಾಳ ಸುಂದರವಾಗಿ ಕಟ್ಟಬಹುದು ಅಂತ ಅನ್ನೋ ಪರಿಕಲ್ಪನೆ ಇದೆ. ಅದು ಮಾರ್ಕ್ಸ್ ಆಗಿರ್ಬೋದು, ಲೆನಿನ್ ಆಗಿರ್ಬೋದು, ಬೇರೆ ಬೇರೆ ಕ್ರಾಂತಿ ಪುರುಷರು ಏನಾದರೂ ಇದ್ರಲ್ಲ, ಕಾಯಕದ ಮೂಲಕ ಏನಾದರೂ ಪ್ರಪಂಚವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದ್ರಲ್ಲ, ಅದಕ್ಕೆಲ್ಲ ಕಾರಣವಾಗಿದ್ದು ಕೆಲಸ.
ಕೆಲಸದಿಂದ ಅನ್ನ ಸಿಗುತ್ತೆ, ಅನ್ನದಲ್ಲಿಂದ ನಮ್ಮ ದೇಹ ಬೆಳೆಯುತ್ತೆ, ದೇಹದಲ್ಲಿದ್ದರೆ ನಮ್ಮ ಜ್ಞಾನ ಬರುತ್ತೆ. ಜ್ಞಾನ ಇದೆ. ಈಗ ಬಿಸಿ ಊಟ ಮಾಡಿದ್ದಾರೆ ಗೊತ್ತಲ್ರಿ ಮಕ್ಕಳಿಗೋಸ್ಕರ. ಭಾಳಷ್ಟು ಈ ಕಡೆ ನಮ್ಮ ರಾಯಚೂರು ಭಾಗದಾಗ, ರಾಯಚೂರು ಮತ್ತು ಯಾದಗಿರಿ ಬಂತಾರೆ ಅಂತ ತಕ್ಷಣ ಭಾಳಷ್ಟು ಕೇಳ್ತಿರ್ತಾರೆ, ಯಾಕ್ರಿ ಆ ಕಡೆ ಪೋಷಕಾಂಶಗಳನ್ನ ಇಲ್ಲ ಅಂತ ಹೇಳ್ತಾರೆ ಮಕ್ಳು. ಯಾಕೆ ಮಾಡಿದ್ದಾರೆ ಬಿಸಿ ಊಟ? ಮಾತೃಪೂರ್ಣ ಅಂತ ಒಂದು ಯೋಜನೆಗಳು ಮಾಡಿದ್ದಾರೆ ತಾಯಂದ್ರಿಗೋಸ್ಕರ ಸರ್ಕಾರ, ಗೊತ್ತಲ್ರಿ ನಿಮಗೆ ಮೊಟ್ಟೆ ಕೊಡುತ್ತೆ, ಕೆಲವು ಕಾಳುಗಳನ್ನು ಕೊಡ್ತಾರೆ. ಯಾಕೋಸ್ಕರ ಮಾಡಿದ್ದಾರೆ ಸರ್ಕಾರ? ಅದರಿಂದ ಭಾಳ ದೊಡ್ಡ ಆಲೋಚನೆಗಳಿವೆ. ಮಕ್ಕಳಿಗೆ ಆ ಪೋಷಕಾಂಶಗಳ ಕೊರತೆ ಆದರೆ ಜ್ಞಾನ ಬರೋದಿಲ್ಲ, ಅರಿತುಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ, ಬುದ್ಧಿ ಬೆಳವಣಿಗೆ ಆಗೋದಿಲ್ಲ. ತಾಯಂದ್ರಿಗೆ ಪೋಷಕಾಂಶಗಳ ಕೊರತೆ ಉಂಟಾಗಿತ್ತಂತಂದ್ರೆ ಭಾರತಕ್ಕೆ ಬೇಕಾದಂಥ ನಾಗರಿಕರು ಉತ್ತಮವಾದ ಆರೋಗ್ಯವಂತ ಪ್ರಜೆಗಳು ಹುಟ್ಟೋದಿಲ್ಲ ಅಂತಂದ್ಬಿಟ್ಟು ಆ ಆಲೋಚನೆ ಇಟ್ಕೊಂಡು ಕೊಟ್ರೆ ನಾವು ಅಲ್ಲಿ ಅಂಗನವಾಡಿಯಾಗ ಕೊಟ್ಟಂಥ ಆಹಾರವನ್ನು ತಗೊಂಡೋಗಿ ಗಂಡಗೆ ಉಣಿಸ್ತೀವಿ, ಇದನ್ನು ತೊಗೊಂಬಂದ್ಬಿಟ್ಟು ಮಾರ್ತೀವಿ, ಮತ್ತು ದೇಶ ಅಲ್ಲಿಗೆ ಹೋಗುತ್ತೆ.